ಹಾಯ್ ಎಲ್ರಿಗೂ good afternoon, welcome to Sowmya Pradeep vlogs. Yes guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಸಹ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಈಶ ಫೌಂಡೇಶನ್ ಹೋಗ್ತಾ ಇದ್ದೀನಿ. ನಮ್ಮ ಮನೇಲೆಲ್ಲ ನಗ್ತಾ ಇದ್ದಾರೆ, ಬೈತಾ ಇದ್ದಾರೆ, ಒಬ್ಬೊಬ್ಳು ಮಾತಾಡ್ತಾ ಅಂತ ವ್ಲಾಗ್ಸ್ ಮಾಡ್ತಿರೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಸೊ ಈಶಾ ಫೌಂಡೇಶನ್ಗೆ ಹೋಗ್ತಾ ಇದ್ದೀವಿ. ಹಾಗೆ ಇದು ಜಶುಮಗೆ ಸಿರ್ಲೆಕ್ನ ರೆಡಿ ಮಾಡ್ತಾ ಇದ್ದೀನಿ. ಸೊ ರೆಡಿ ಮಾಡ್ತಾ ಸಿಗ್ತೀನಿ ಗೈಸ್, ಹಾಗೆ ಹೇಗೆ ಮಾಡ್ತೀನಿ ಅಂತ. ಸೊ ಹಾಲನ್ನ ಕಾಯಿಸ್ಕೊಂಡಿದ್ದೀನಿ. ಹಾಲು ಒಂದು ಸ್ವಲ್ಪ ಲೈಟಾಗಿ ಸಕ್ಕರೆ ಹಾಕೋಬೇಕು, ಯಾಕಂದರೆ ಮಕ್ಕಳು ಸ್ವಲ್ಪ, ಯಾಕಂದರೆ ಫುಲ್ ಇವಾಗ ಬರ್ತಾಯಿದ್ದು ನೋ ರಿಫೈನ್ ಶುಗರು. ಸೊ ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಹಾಕೊಂಡ್ರೆ ತಿಂತಾರೆ ಅಂತ. ಸೊ ಅದಕ್ಕೋಸ್ಕರ ಹಾಕೊಂಡಿದ್ದೀನಿ. ಸೊ ಇವಾಗ ನಾನು ನೆಕ್ಸ್ಟು ಅವಳಿಗೆ ತಿನ್ನಿಸ್ಬಿಟ್ಟು ಜಶುಮಗೆ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಈಶಾ ಫೌಂಡೇಶನ್ ಹೋಗಬೇಕು ಅಂತ ಇದ್ದೀನಿ. ಸೊ ಸಿಗ್ತೀನಿ ಗೈಸ್. ಸಿರ್ಲಕ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ಆ್ಯಕ್ಚುಲಾಗಿ ಫಸ್ಟು ಸ್ಟಾರ್ಟಿಂಗ್ ತಿನ್ನುವಾಗ ಒಂದೊಂದು ಸ್ಪೂನ್ನ ರೆಡಿ ಮಾಡಿಕೊಂಡೆ. ಸೊ ಇವಾಗ ಆಲೇ ಒಂದು ವೀಕ್ ಆಯ್ತಾ ಬಂತು ಸಿರ್ಲಕ್ನ ಇದು ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಪ್ರಿಪೇರ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ, ರೆಡಿ ಮಾಡ್ಕೊಳ್ಳೋಣ ಅಂತ ಕಲಿಸ್ಕೊಳಕ್ಕೆ. ಸೊ ಸಡನ್ನಾಗಿ ಪ್ಲ್ಯಾನ್ ಆಯಿತು, ನಾವು ಹೋಗ್ಬೇಕು ಅಂದ್ಕೊಂಡಿದ್ದು ನೂರ ಎಂಟು ಅಡಿ ವೆಂಕಟೇಶ್ವರನ ನೋಡೋಕೆ ಹೋಗೋಣ ಈ ಚಿಕ್ಕದಲ್ಲಿ ಅಂತ ಅಂದ್ಕೊಂಡ್ವಿ. ಸೊ ಆಮೇಲೆ ಆಗಲಿಲ್ಲ, ಯಾಕಂದರೆ ಬೇಡ, ನಮ್ಮ ಅತ್ತೆಯವ್ರು ಬಂದಿದ್ರಲ್ಲ, ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪನ ಅಕ್ಕ ಬಂದಿದ್ರಲ್ಲ, ಸೊ ಅವ್ರಿಗೋಸ್ಕರ ಅವ್ರಂದರು ಈಶಾ ಫೌಂಡೇಶನ್ ಹೋಗೋಣ ಅಂತಂದ್ಬಿಟ್ಟು. ಯಾಕಂದರೆ ನನ್ನ ಮಗನ ಫ್ರೆಂಡೇ, ನಮ್ಮ ಅಕ್ಕ ಅವ್ರ ಮಗ ಇದ್ದಾನಲ್ಲ ಅವ್ರ ಫ್ರೆಂಡೇ. ಸೊ ಕಾರ್ ಇರೋದ್ರಿಂದ ನಾವು ಅದರಲ್ಲೇ ಹೋಗೋಣ ಅಂತಂದ್ವಿ. ಸೊ ಅವರಂದರು ಓಕೆ ಹೋಗೋಣ ಅಂತ ಹೇಳಿದ್ರು. ಸೊ ಫೋರ್ ಓ ಕ್ಲಾಕಿಗೆ ಹೋಗಬೇಕು. ಸೊ ಹೋಗೋಣ, ಅಲ್ಲಿವರೆಗೂ ಜಶುಮ ತಿನ್ನೋಕ್ಕೆ ಏನಾದ್ರು ಪ್ರಿಪೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇದು ಸಿರ್ಲೆಕ್ನ ಅಷ್ಟೇ ಅಲ್ಲ ಅವ್ರು ತಿನ್ನೋದು, ಸಿರ್ಲೆಕ್ ಮತ್ತು ಸರಿ ತಿಂತಾರೆ. ಸೊ ಇವಾಗ ಒಂದು ಸ್ವಲ್ಪ ಸಿರ್ಲೆಕ್ ಹಾಕೋಬಿಟ್ರೆ ಬೆಟರ್ ಅಂತ ನಾನು ಸಿರ್ಲೆಕ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಎಸ್ ಗೈಸ್, ಇದೆ ರೈಸ್ ಫ್ಲೇವರು. ಸೊ ಕಾಣ್ತಿಲ್ಲ ಅನಿಸುತ್ತೆ, ಬೆಳಕು ಜಾಸ್ತಿ ಇದೆ ಅದಕ್ಕೋಸ್ಕರ. ಸೊ ಇನ್ನೇನು ಅಂತ ಅಂದ್ಕೊಂಡು ನಾನು ಅದಕ್ಕೆ ನಿನ್ನೆ ಬೆಂಗಳೂರು ರೌಂಡ್ ಅಂತ ಹಾಕಿದೆ. ಪ್ರದೀಪ್ ಜೊತೆ ಬೈಕಲ್ಲೆಲ್ಲ ಹೋಗಿ ಬಂದೆ. ಬಟ್ ಆಮೇಲೆ ನನ್ನ ಬ್ಯಾಂಕ್ ಕೆಲಸ ಕಂಪ್ಲೀಟ್ ಆಯಿತು, ನನ್ನ ನಂಬರು ನನ್ನ ಅಕೌಂಟಿಗೆ ಅಟ್ಯಾಚ್ ಆಗಿತ್ತು. ಸೊ ಅದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಗೈಸ್. ನನ್ನ ಹತ್ರ ಸಿಮ್ ಇಲ್ಲ, ಬಟ್ ಯಾರು ನನ್ನ ಫ್ರೆಂಡು. ಫೈನಲಿ ರೆಡಿ ಆಗಿದ್ದೀವಿ, ಹೊರಡ್ತಾ ಇದ್ದೀವಿ. ನನ್ನ ಮಗ ನೋಡುತ್ತಿದ್ದಂಗೆ ನನಗೆ ನಗು ಬಂದ್ಬಿಡುತ್ತೆ. ಪ್ರಣು ನೋಡಿದ್ರೆ ಈ ಥರ ರೆಡಿಯಾಗವಳೆ. ಸೊ ಎಲ್ಲೋಗ್ತಿದ್ದೀವಮ್ಮ?
ಅಜ್ಜಿ ಮನೆಗೆ.
ಅಜ್ಜಿ ಮನೆಗೆಲ್ಲ ಗೈಸ್, ಈಶಾ ಟೆಂಪಲ್ ಹೋಗ್ತಾ ಇದ್ದೀವಿ. ಹೈಸ್ ಗೈಸ್, ಕಾರ್ಗತ್ತಕ್ಕೆ ರೆಡಿ ಆಗಿದ್ದೀವಿ. ನಾನೇನು ಹಿಂದೆ ವಿಡಿಯೋ ಮಾಡ್ಕೊತಾ ಇದ್ದೀನಿ.
Already six thirty six thirty four ಏನೋ ಆಗೈತೆ, ತರ್ಟಿ ಸೆವೆನ್ ಆಗಿದೆ ಆಲ್ರೆಡಿ. ಸೊ ಹೋಗ್ತಾ ಇದ್ದೀವಿ, ನೋಡೋಣ. ಲೈಟ್ ಶೋಗಾದರೆ ಹೋಗ್ತೀವಿ, ಇಲ್ಲ ಅಂದರೆ ಅದಾದ್ಮೇಲೆ ನೋಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಏನು ಅಂತ ಕೇಳ.
ಸೊ ನಮ್ಮ ಅಕ್ಕನ ಮಗ ಫೈನಲಿ ನಾವು ಈಶಾ ಟೆಂಪಲ್ಗೆ ರೀಚ್ ಆದ್ವಿ. ನಿಜಕ್ಕೂ ಸಖತ್ತಾಗಿತ್ತು. ಲೈಟಿಂಗ್ಸಲ್ಲಿ ಲೈಟಿಂಗ್ಸ್ ಆಗೋಗೈತೆ, ಲೈಟಿಂಗ್ಸಲ್ಲಿ ಆಗೋಗೈತೆ, ಮುಗ್ದೋಗೈತೆ. ಸೊ ಅದಕ್ಕೋಸ್ಕರ ನಾರ್ಮಲ್ ಹಾಕಿ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಯಾಕಂದರೆ ನಮ್ಮ ಅಪ್ಪನ ಅಕ್ಕ ಬಂದಿದ್ರು ಅಂತ ಹೇಳಿದ, ಮೀನ್ಸ್ ನಮ್ಮ ಅತ್ತೆ ಅವ್ರು ನೋಡಬೇಕು ಅಂತ ಅಂದರು. ಸೊ ಅದಕ್ಕೆ ಬಂದ್ವಿ ಇಷ್ಟೊತ್ತಲ್ಲಿ. ಸೊ ಪಾಪನ ಕರ್ಕೊಂಡು ಬಂದಿದ್ದೀನಿ. ಪಾಪ ಆ್ಯಕ್ಚುಲಿ ನಮ್ಮ ಅಕ್ಕ ಹ್ಯಾಂಡಲ್ ಮಾಡ್ತಿದ್ದಾಳೆ, ನನಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಈಶಾ ಟೆಂಪಲ್ಗೆ ಇದು ನಂದು ಸೆಕೆಂಡ್ ಟೈಮ್. ಫಸ್ಟ್ ಆ್ಯಕ್ಚುಲಿ ನನ್ನ ಲವರ್ ಜೊತೆ ಅನ್ಸ್ಕೆ. ಫೈನಲಿ ನಾವು ಈಶಾ ಫೌಂಡೇಶನ್ಗೆ ಬಂದ್ವಿ. ಮುಗ್ದೋಗಿತ್ತು ನಾವು ಬಂದಾಗ. ಸೊ ಆಗೋಗಿದೆ ಲೈಟಿಂಗ್ಸು, ಏನು ಮಾಡೋಕ್ಕಾಗಲ್ಲ, ಹೋಗ್ತಾ ಇದ್ದೀವಿ ಗೈಸ್. ಬೇಜಾರಾಗ್ತಾ ಇದೆ. ಲಾಕ್ ಶೂಟ್ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಇಳಿದು ಬರ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಹಿಂದೆಗಡೆ ನಮ್ಮಮ್ಮ, ನಮ್ಮ ಅತ್ತೆ, ನಮ್ಮ ಪ್ರಣೋಮ ಇನ್ನೆಲ್ಲ ಬರ್ತಾ ಇದ್ದಾರೆ ಬ್ಯಾಕ್ ಸೈಡ್.
We invite all the devotees to join the Shayana Arati offering to Yogeshwara Linga at nine fifteen P M.
S guys, ಒಂಬತ್ತು ಕಾಲಿಗೆ so ಶಯನ ಆರತಿ ಇದೆ ಅಂತ ಹೇಳ್ತಾ ಇದ್ರು. so ನಾವು ಲೇಟ್ ಆಗುತ್ತೆ ಅಂತ ನಾವು ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಹೋಯ್ತಾ ಊಟನ ಹೋಟೆಲಲ್ಲೇ ಮಾಡ್ಕೊಂಡು ಹೊರಡೋಣ. ಏರ್ಪೋರ್ಟ್ ಹತ್ರ ರೀಚ್ ಆಗಿದ್ದೀನಿ, ಬಟ್ ನಾನು ಅನ್ಕೊಂಡಿರ್ಲಿಲ್ಲ ನಿಜಕ್ಕೂ. ನಾನು
ನೋಡ, ಲಾಕ್ ಹಾಕಕ್ ಹೆಂಗ್ ಕಾಯ್ತಾವ ಶಿಷ್ಯ. ಏನು? ಕೈಯಲ್ಲಿ ಹಿಡ್ಕೊಂಡು ಲಾಕ್ ಹಾಕಕ್.
ನಿಜವಾಗ್ಲೂ ಸಖತ್ತಾಗಿದೆ ಗೈಸ್. ಗೈಸ್ ಫೈನಲಿ ಏರ್ಪೋರ್ಟ್ ಬಂದಿದ್ದೀವಿ. ಪ್ರಣು ಏರ್ಪೋರ್ಟ್ ಹತ್ರ ಇಳ್ಕೊಂಡ್ವಿ, ನೋಡೋಣ ಅಂತ ಅಂದ್ಬಿಟ್ಟು. ನಮ್ಗೆ ಗೊತ್ತಿರೋರೆ ಅಣ್ಣ ಅಣ್ಣ ಇಳಿಸಿದ್ರು, ಸೊ ಹೋಗ್ಬೋದು ನೋಡ್ಬೋದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಎಸ್ ಗೈಸ್, ಎಂಪ್ಲಾಯ್ಸ್ ಎಲ್ಲ ಹೋಗ್ತಾ ಇರ್ತಾರೆ. ಎಸ್ ಗೈಸ್, ಅಲ್ಲಿ ಫ್ಲೈಟ್ ಹೋಗ್ತಾ ಇದೆ ಟೇಕ್ ಆಫ್ ಆಗ್ಬಿಟ್ಟು. ಸೊ ಸಖತ್ತಾಗಿದೆ ಗೈಸ್, ಅಮೇಝಿಂಗ್. ಎರಡು ಗಂಟೆ ಆಯಿತು, ಅದರಿಂದ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೂ ನೆಕ್ಸ್ಟ್ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ, ಕಾಯ್ತಾ ಇರಿ. Love you all, bye.